ಮಹದೇವ ಪ್ರಸಾದ್ ಅವರು ನಾವು ಕಾಲೇಜಲ್ಲಿ, ನಾವು ಬೊರ್ಮೆ ಕಾಲೇಜಲ್ಲಿ ಇದ್ದೆ, ಮಹದೇವ ಪ್ರಸಾದ್ ಅವರು KSS college ಇದ್ದೆ. ಅವರ ವಿದ್ಯಾರ್ಥಿ ಜೀವನ ಆದ್ಮೇಲೆ ರಾಜಕೀಯಕ್ಕೆ ಬಂದ್ಮೇಲೆ ಅನೇಕ ಬಾರಿ ಮನೆಗೆ ಬಂದ್ರು. ನಾವು ಇವರನ್ನ ಅವ್ರು ಹೋದ್ಮೇಲೆ ರಾಜಕಾರಣಕ್ಕೆ ಬಂದ ಮೇಲೆ ಇಷ್ಟು ಆಕ್ಟಿವ್ ಆಗಿದ್ದಾರೆ, ಇಷ್ಟು ಚುರುಕಾಗಿದ್ದಾರೆ. ಅಬ್ಬ, ನಮಗೆ ಬಹಳ ಖುಷಿ ಆಯ್ತು. ಆಗ ಹೇಳ್ತಿದ್ದೆ ಮನೆ ಇವ್ರಿಗೆ, ನಮಗೆ ಆಶ್ಚರ್ಯ ಆಯ್ತಿತ್ತು. ಆಗ ನಮ್ಮ ಅಕ್ಕ, ಎಲ್ಲಪ್ಪ ನಿಮ್ಮ ಅಣ್ಣ ನಮ್ಮನ್ನು ಬಿಡ್ತಿಲ್ವಲ್ಲ, ನಮ್ಗೆ ಆಲಳಿ ಬಿಟ್ಟು ನಮ್ಮ ಅಪ್ಪ ಮಕ್ಕಳಿಗೆ ಎಲ್ಲಿ ತೋರ್ತಿದ್ರು ನಿಮ್ಮ ಅಣ್ಣ ರಾಜಕೀಯದಲ್ಲಿ, ಯಾರು ಬಿಡ್ತಿರ್ಲಿಲ್ಲ. ಇಲ್ಲ ಅಕ್ಕ, ತುಂಬಾ ಇದಾಗಿ ಮಾಡ್ಕೊಂಡು ಹೋಗ್ತಾನೆ ಅಂತ ಹೇಳಿ. ಅದು ಈಗ ಕರೋನಾ ಟೈಮ್, ನಿಮ್ಮ ಪ್ರತಿಯೊಂದು ಟೈಮಲ್ಲಿ ಅವ್ರು ಮಾಡಿರೋ ಕೆಲಸ ಇಡೀ ರಾಜ್ಯದಲ್ಲಿ ಎಲ್ಲ ಮುಖಂಡರು ಸಿದ್ದರಾಮಯ್ಯ ಗುರುತಿಸೋ ಮಟ್ಟಕ್ಕೆ ಆಯ್ತು ಅವ್ರ ಇದ್ರೊಳಗೆ. ಇನ್ನು ಇದಾದ ಮೇಲೆ ನಮ್ಮ ಇವರು ಮತ್ತೆ ದರ್ಶನ್ ಇಬ್ರು ಕೆಲಸ ಮಾಡ್ತಿರೋದ್ರಲ್ಲಿ ನಾನು ಅದೇ ಹೇಳಿದೆ, ನಾವು ಗೆದ್ದಾಗಲೂ ಹೋಗಿ ಬೆಂಗಳೂರು ನಾವೆಲ್ಲ ವಿಶ್ ಮಾಡಿದ್ವಿ, ಒಳ್ಳೇದಾಗ್ಲಿ, ಇನ್ನು ನೂರಾರು ವರ್ಷ ನೀವು ಬಾಳ್ಬೇಕು. ಇನ್ನು ಆ ಕ್ಷೇತ್ರದಲ್ಲಿ ನಿಮ್ಮ ತಂದೆಯವರು ಏನು ಮಾಡಿದ್ದಾರೆ ಆ ಕಾರ್ಯ, ಇವತ್ತು ಮಹದೇವ ಪ್ರಸಾದ್ ಅವರು ಇಡೀ ಜಿಲ್ಲೆ ಮಾಡ್ರಂತಂದ್ರೆ ಇವತ್ತವರೆಗೆ ಇನ್ನು ಯಾರು ಮಾಡಕ್ ಆಗ್ತಾ ಇಲ್ಲ ಅಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ನಿಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿ ಆದಾಗ, ಉಸ್ತುವಾರಿ ಮಂತ್ರಿಗಳಾದ ಜೊತೆಗೆ ಆ ಪ್ರತಿಯೊಬ್ಬರನ್ನು ವಿಶ್ವಾಸ ತಗೊಂಡು ಹೋಗ್ತಿದ್ರು. ಅದೇ ತರ ನೀವು ಹೋಗ್ತಾ ಇದ್ರಿ. ನಿಮಗೂ ಒಳ್ಳೇದಾಗ್ಲಿ. ನಿಮಗೆ ಆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಟ್ಟು ನಿಮ್ಮ ಅಧಿಕಾರ ಕೊಡೋದ್ರ ಜೊತೆಗೆ ಆ ಅಧಿಕಾರನ ಸಾರ್ವಜನಿಕ ಅನುಕೂಲವಾಗೋದಕ್ಕೆ ಅವಕಾಶವಾಗ್ತದೆ. ನೀವು ಭಗವಂತ ಎಲ್ಲನೂ ಕೊಟ್ಟವನೆ, ನಿಮ್ಗೆ ಅಧಿಕಾರ ಒಂದು ಬೇಕು, ಅಧಿಕಾರ ಈಗ ಸಿಕ್ಕಿದೆ, ಅಧಿಕಾರ ಶಾಶ್ವತ ನಿಮ್ಗಿರ್ಲಿ ಅಂತ ಎಲ್ಲರ ಪರವಾಗಿ ಚಾಮುಂಡೇಶ್ವರಿ.